ಗಾನ ಮಾಡುತ್ತಿಹ ಅಮರ ಚೇತನಕ್ಕೆ ಹರುಷ ನೀಡಿ.
ಆರಾಧ್ಯ ದೇವರಾದ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಗ್ರಾಮದ ಆರಾಧ್ಯ ದೇವರಾದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಪಾದಾರುಂದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸುತ್ತಾ, ಈ ಒಂದು ವೇದಿಕೆ ಮೇಲೆ ಆಸೀನರಾದಂಥ ಗ್ರಾಮದ ಪರಮ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂಥ ವೀರಭದ್ರ ಅಜ್ಜನವರೇ ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರಭಯ್ಯ ಸ್ವಾಮಿಗಳವರೇ ಹಾಗೂ ಇಂಜಿನಿಯರ್ ಆಗಿರ್ತಕ್ಕಂಥ ಉಜ್ಜಯ್ಯನವರೇ ಹಾಗೂ ಮತ್ತು ಮತ್ತೊಬ್ಬ ಅತಿಥಿಗಳಾಗಿರ್ತಕ್ಕಂಥ ಜೋಗಂಡ್ರ ಸತೀಶ್ ಅವರೇ ಹಾಗೂ ಈ ಕಲಾನಾಟ್ಯ ಸಂಘದ ಸಮಸ್ತ ಸದ್ಭಕ್ತರೇ ಮತ್ತು ಈ ಒಂದು ಕಲಾನಾಟ್ಯ ಸಂಘದ ತಯಾರಕರಾಗಿರ್ತಕ್ಕಂಥ ಜೋಗಂಡ್ರ ಗುರುಗಳವರೇ, ವೀರಂಗೌಡ್ರ ಪಾಟೀಲ್ ಅವರೇ ಹಾಗೂ ಗ್ರಾಮದ ಗುರು ಹಿರಿಯರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಇಲ್ಲಿ ನೆರೆದಿರುವ ಸಮಸ್ತ ಭಕ್ತವೃಂದವೇ, ಸುತ್ತಮುತ್ತಲಿನ ಗ್ರಾಮಸ್ಥರೇ, ಮುದ್ದು ಮಕ್ಕಳೇ, ತಾಯಂದಿರೇ, ನಿಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಜರುಗಿತು. ಸಕಾಲಕ್ಕೆ ಸಮಸ್ತ ಭಕ್ತವೃಂದವು ಆಗಮಿಸಿ ತನು ಮನ ಧನ ಸಹಾಯದೊಂದಿಗೆ ಶ್ರೀ ದೇವರ ಕೃಪೆಗೆ ಪಾತ್ರರಾಗಿದ್ದೀರಾ. ತಮ್ಮೆಲ್ಲರಿಗೂ ಆ ಸುಬ್ರಹ್ಮಣ್ಯ ಸ್ವಾಮಿಯು ಹಾಗೂ ಗ್ರಾಮದ ಆರಾಧ್ಯ ದೇವರಾದ ವೀರಭದ್ರ ಸ್ವಾಮಿಯು ಮತ್ತು ದೇವಾನುದೇವತೆಗಳ ಆಶೀರ್ವಾದ ಸದಾ ತಮ್ಮ ಎಲ್ಲರ ಮೇಲೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೆ ನಮೋಸ್ತುತೆ. ನಾರಾಯಣೆ ನಮೋಸ್ತುತೆ. ನಾರಾಯಣೆ ನಮೋಸ್ತುತೆ. ಶ್ರೀ ಗುರು ಕುಮಾರೇಶ್ವರ, ಶ್ರೀ ಗುರು ಪಂಚಾಕ್ಷರೇಶ್ವರ, ಶ್ರೀ ಗುರು ಪುಟ್ಟರಾಜೇಶ್ವರ, ಶ್ರೀ ಗುರು ಮುರುಘರಾಜೇಶ್ವರ, ಶ್ರೀ ಗುರು ಬಸವರಾಜೇಶ್ವರ. ಗುರುದೇವೋ ಮಹಾದೇವೋ ಗುರುದೇವ ಸದಾಶಿವ, ಗುರು ಸಾಕ್ಷಾತ್ ಪರನಾಸ್ತಿ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ತಸ್ಮೈ ಶ್ರೀ ಗುರುವೇ ನಮೋ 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 ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಗುರುಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಸರ್ವಕಾರ್ಯೇಷು ಸರ್ವದಾ. ಆ, ಆ, ಆ.
ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ. ಮಹಾತ್ಮ ಗಾಂಧಿ, ಚಾಚಾ ನೆಹರು, ವೀರ ಸುಭಾಸರು ಜನಿಸಿದ ನಾಡು. ಮಹಾತ್ಮ ಗಾಂಧಿ, ಚಾಚಾ ನೆಹರು, ವೀರ ಸುಭಾಸರು ಜನಿಸಿದ ನಾಡು. ಶಾಸ್ತ್ರೀಜಿಯವರು ಜನಿಸಿದ ನಾಡು, ಶಾಸ್ತ್ರೀಜಿಯವರು ಜನಿಸಿದ ನಾಡು. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ. ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಶರಾವತಿ ಹರಿಯುವ ನಾಡು. ಗಂಗಾ ಯಮುನಾ ತುಂಗಾ ಭದ್ರ ಕೃಷ್ಣ ಶರಾವತಿ ಹರಿಯುವ ನಾಡು. ಕಾವೇರಿ ಘಟಪ್ರಭ ಹರಿಯುವ ನಾಡು, ಕಾವೇರಿ ಘಟಪ್ರಭ ಹರಿಯುವ ನಾಡು. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ. ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ.
MADLURE ಗ್ರಾಮದಿ ನೆಲೆಸಿರುವಂತ ಶ್ರೀ ವೀರೇಶಗೆ ನಮೋ ನಮೋ. MADLURE ಗ್ರಾಮದಿ ನೆಲೆಸಿರುವಂತ ಶ್ರೀ ವೀರೇಶಗೆ ನಮೋ ನಮೋ. ಶ್ರೀ ಮುರುಗೇಶಗೆ ನಮೋ ನಮೋ. ಶ್ರೀ ಮುರುಗೇಶಗೆ ನಮೋ ನಮೋ. ನಮ್ಮ ನಾಡು ನಾಡಿನ ಕಣ ಕಣಗಳಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ದೇಶ, ಜಯ ಭಾರತ ನಮ್ಮಯ ಭಾರತ, ಜಯ ಭಾರತ, ಜಯ ಭಾರತ, ಜಯ ಭಾರತ. ಶಾರದ ಮಾತೆ ಸುಜನ ಸಂಪ್ರೀತೆ, ಶಾರದ ಮಾತೆ ಸುಜನ ಸಂಪ್ರೀತೆ, ನಮಿಪೆವು ಮಾತೆ ನಾಟ್ಯ ಪೂಜಿತೆ, ನಮಿಪೆವು ಮಾತೆ ನಾಟ್ಯ ಪೂಜಿತೆ. ಶಾರದ ಮಾತೆ ಸುಜನ ಸಂಪ್ರೀತೆ, ಶಾರದ ಮಾತೆ ಸುಜನ ಸಂಪ್ರೀತೆ. ರಂಗಲಾಲಿನಿ ನವಿಲವಾಹಿನಿ, ರಂಗಲಾಲಿನಿ ನವಿಲವಾಹಿನಿ, ಬ್ರಹ್ಮದೇವರ ಮಹಾಸತಿಯುನಿ, ಬ್ರಹ್ಮದೇವರ ಮಹಾಸತಿಯುನಿ, ನಾರದರ ಮಮತೆಯ ಮಾತೆ, ನಾರದರ ಮಮತೆಯ ಮಾತೆ. ಶಾರದ ಮಾತೆ ಸುಜನ ಸಂಪ್ರೀತೆ, ಶಾರದ ಮಾತೆ ಸುಜನ ಸಂಪ್ರೀತೆ, ಶಾರದ ಮಾತೆ, ಶಾರದ ಮಾತೆ, ಶಾರದ ಮಾತೆ ಸುಜನ ಸಂಪ್ರೀತೆ.